ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. Reality ಶೋಗಳಲ್ಲಿ ಅತಿ ದೊಡ್ಡ ಶೋ ಮತ್ತು ಅತಿ ದೊಡ್ಡ ಪ್ಲಾಟ್ಫಾರ್ಮ್ ಹೊಂದಿರುವಂತಹ ಶೋ ಬಿಗ್ಗboss ಅಂದರೆ ತಪ್ಪಾಗಲಾರದು. ಈಗ kannada ಬಿಗ್ಗ್ ಬಾಸ್ನ ಸೀಸನ್ ಲೆವೆನ್ಗೆ ಈಗ ಮುಹೂರ್ತ ಕೂಡ ಫಿಕ್ಸ್ ಮಾಡಿದ್ದಾರಂತೆ. ಮತ್ತು ಇಲ್ಲಿವರೆಗೂ kichasudeep ಅವರು ಈ ಸೀಸನ್ನಿನ ಹೋಸ್ಟ್ ಕೂಡ ಮಾಡುತ್ತಾರಾ ಇಲ್ಲ ಎನ್ನುವುದು ಕನ್ಫರ್ಮ್ ಇರಲಿಲ್ಲ. ಹಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ನೋಡಿ, ಇದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಲಭ್ಯವಿರುತ್ತದೆ. ಬಿಗ್ಗboss ವೀಕ್ಷಕರಿಗೆ ಈಗ ಗುಡ್ ನ್ಯೂಸ್ ಒಂದು ಬಂದಿದೆ. ಆ ಗುಡ್ ನ್ಯೂಸ್ ಏನೆಂದರೆ ಬಿಗ್ಗboss ಸೀಸನ್ ಲೆವೆನ್ಗೆ ಮುಹೂರ್ತ ಕೂಡ ಫಿಕ್ಸ್ ಮಾಡಿದ್ದಾರಂತೆ. ಮತ್ತು ಈ ಬಾರಿ ನಿರೂಪಣೆ ಮಾಡೋರು ಯಾರು ಎನ್ನುವ ಪ್ರಶ್ನೆಗೂ ಕೂಡ ಉತ್ತರ ನೀಡಿದ್ದಾರಂತೆ ಟೀಮ್ನಿಂದ. ಮತ್ತೆ ಯಾವಾಗಿನಿಂದ ಈ ಶೋ ಸ್ಟಾರ್ಟ್ ಆಗುತ್ತದೆ ಎನ್ನುವುದು ಕೂಡ ಹೇಳಿಕೊಂಡಿದ್ದಾರೆ. ಎಷ್ಟೋ ದಿನಗಳಿಂದ ಕಾದಿದ್ದಂತಹ ವೀಕ್ಷಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಬಿಗ್ ಸೀಸನ್ ಲೆವೆನ್ಗೆ ಮುಹೂರ್ತ ಕೂಡ ಫಿಕ್ಸ್ ಮಾಡಿದ್ದಾರಂತೆ. ಅಂದರೆ ಇದೇ ತಿಂಗಳ ಇಪ್ಪತ್ತೆಂಟರಿಂದ ಹನ್ನೊಂದನೇ ಬಿಗ್ಗboss ಕನ್ನಡದಲ್ಲಿ ಶುರುವಾಗಲಿದೆ ಮತ್ತು kichasudeep ಅವರೇ ಈ ನಿರೂಪಣೆಯಲ್ಲಿ ಇರಲಿದ್ದಾರೆ ಎನ್ನುವ ಮಾಹಿತಿ ಕೂಡ ದೊರಕಿದೆ. ಮತ್ತು ಲೆವೆನ್ ಬಿಗ್ಗboss ಆಗುತ್ತಿದೆ ಎಂಬುದೇ ವಿಶೇಷವಾಗಿದೆ. ಈಗಲೇ ಬಿಗ್ಗboss ಪ್ರೋಮೋ ಶೂಟ್ ಆಗಿದೆ ಎನ್ನಲಾಗುತ್ತಿದೆ. ಸದ್ದಿಲ್ಲದೆ ಹೈದರಾಬಾದ್ನಲ್ಲಿ ಪ್ರೋಮೋ ಶೂಟ್ ಮಾಡಿದ್ದಾರಂತೆ ಬಿಗ್ಗboss ತಂಡದವರು. ಮತ್ತು bbk ಸೀಸನ್ ಲೆವೆನ್ಗೆ ಕಿಚ್ಚ ಇರಲ್ಲ ಅನ್ನೋ ಗಾಳಿ ಸುದ್ದಿಗೆ ಬ್ರೇಕ್ ಕನ್ಫರ್ಮ್ ಆಗಿ ಹಾಕಿದ್ದಾರೆ ವಾಹಿನಿಯವರು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ.